ಹಾಯ್, ಹಲೋ, ನಮಸ್ಕಾರ, welcome to CINIFORT. ಮೊದಲಿಗೆ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರೋ ನಮ್ಮ ಸಬ್ಸ್ಕ್ರೈಬರ್ ಫ್ಯಾಮಿಲಿಗೆ ನಾನು ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ತಿಂಗಳಿಂದ ಯಾವುದೇ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಕಾರಣ ನನ್ನ ಮ್ಯಾಕ್ ಸಿಸ್ಟಮ್ ಹಾಳಾಗಿದೆ. ಸೊ ಹಾಗಾಗಿ ಇವಾಗಲೂ ಈ ವಿಡಿಯೋ ಮಾಡ್ತಾ ಇರೋದು ನನ್ನ ಸ್ನೇಹಿತನ ಸ್ಟುಡಿಯೋದಿಂದ. ಪದೇ ಪದೇ ಎಲ್ಪ್ ಕೇಳೋಕ್ಕೆ ಆಗಲ್ಲ. ಸೊ ನನ್ನ ಸಿಸ್ಟಮ್ ಸರಿ ಹೋಗೋವರೆಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳು ಬರೋದು ಕಡಿಮೆ ಇರುತ್ತೆ. ದಯವಿಟ್ಟು ಕ್ಷಮೆ ಇರಲಿ, ಜೊತೆಗೆ ನಿಮ್ಮ ಸಪೋರ್ಟ್ ಕೂಡ ಜಾಸ್ತಿ ಇರಲಿ. ಇನ್ನು ಕುಬೇರ, ಇದು ನಿರ್ದೇಶಕ ಶೇಖರ್ ಕಮಲ್ ಅವರ ನಿರ್ದೇಶನದ ಹಾಗೂ ತಮಿಳು ನಟ ಧನುಷ್, ಅಕ್ಕಿನೇನಿ ನಾಗಾರ್ಜುನ್ ಹಾಗೂ ರಶ್ಮಿಕಾ ಅವರ ಅಭಿನಯದ ಸಿನಿಮಾ. ಇವತ್ತು ಅಂದರೆ ಜೂನ್ ಇಪ್ಪತ್ತಕ್ಕೆ ರಿಲೀಸ್ ಆಗಿದೆ. ನೋಡ್ಕೊಂಡು ಬಂದೆ. ಸಿನಿಮಾ ನೋಡಿ ನನಗೆ ಏನು ಇಷ್ಟ ಆಯಿತು, ಏನು ಕಷ್ಟ ಆಯಿತು ಡೀಟೇಲ್ ಆಗಿ ಹೇಳ್ತೀನಿ ಈ ರಿವ್ಯೂ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಈ ರಿವ್ಯೂ ವಿಡಿಯೋ ಶುರು ಮಾಡೋ ಮೊದಲು ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಅದೇನೆಂದರೆ, ಕುಬೇರ ಸಿನಿಮಾ ನೋಡೋಕ್ಕೆ ಥಿಯೇಟರ್ಗೆ ಹೋಗೋಕ್ಕೂ ಮೊದಲು ಟಾಯ್ಲೆಟ್ಗೆ ಹೋಗಿ ಸುಸ್ಸು ಮಾಡಿ ನಂತರ ಆಡಿಟೋರಿಯಂಗೆ ಹೋಗಿ. ಯಾಕಂದ್ರೆ ಸಿನಿಮಾ ಇಂಟರ್ವೆಲ್ ಬರೋದೇ ಸಿನಿಮಾ ಶುರುವಾಗಿ ಎರಡು ಗಂಟೆ ಆದ ನಂತರ. ಅದು ಮಿಸ್ ಆದ್ರೆ ನಿಮ್ಮ ಹಣೆ ಬರಹ. ಇವಾಗ ಸಿನಿಮಾದ ರಿವ್ಯೂ ಶುರು ಮಾಡೋ ಮೊದಲು ಸಿನಿಮಾದ ಒನ್ ಲೈನ್ ವಿಚಾರ ನೋಡೋದಾದ್ರೆ, ಇಲ್ಲಿ ಅಕ್ಕಿನೇನಿ ನಾಗಾರ್ಜುನ ಅವರು ದೀಪಕ್ ತೇಜ್ ಅನ್ನೋ ಒಬ್ಬ sincere ex C B I officer ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು, ಯಾವುದೋ ಒಂದು ಘಟನೆಯಿಂದ ಇವಾಗ ಅವರು ಜೈಲಲ್ಲಿರ್ತಾರೆ. ಅವರಿಗೆ ಹತ್ತು ವರ್ಷಗಳ ಶಿಕ್ಷೆ ಕೂಡ ಆಗಿದೆ. ದೀಪಕ್ಗೆ ಸುಂದರವಾದ ಒಂದು ಪುಟ್ಟ ಫ್ಯಾಮಿಲಿ ಕೂಡ ಇರುತ್ತೆ. ಅಂಡ್ ಇದೇ ಸಂದರ್ಭದಲ್ಲಿ ನಮ್ಮ ಭಾರತದ ಸಮುದ್ರದಲ್ಲಿ ಅನಿಲ ನಿಕ್ಷೇಪ ಸಿಗುತ್ತೆ. ಬಟ್ ಅದನ್ನ ಹೇಗಾದರೂ ಮಾಡಿ ತನ್ನ ಕಂಪನಿಗೆ ಪಡ್ಕೊಂಡು ಅದರಿಂದ ಲಾಭ ಮಾಡಬೇಕು ಅಂತ ಹೇಳಿ ಗ್ಲೋಬಲ್ ಇಂಡಸ್ಟ್ರೀಸ್ನ ನೀರಜ್ ಬಾತ್ರಾ ಸ್ಕೆಚ್ ಹಾಕಿ ಒಂದು ದೊಡ್ಡ ಸ್ಕ್ಯಾಮ್ ನಡೆಸ್ತಾನೆ. ಸೊ ಈ ಸ್ಕ್ಯಾಮ್ ಸುತ್ತಾನೆ ಸಿನಿಮಾ ಕತೆ ಸಾಗುತ್ತೆ ಅನ್ನೋದೇ ಸಿನಿಮಾದ ಒನ್ ಲೈನ್. ಇನ್ನ ಇಷ್ಟೇನ ಸಿನಿಮಾ ಕತೆ ಅಂತ ಅಂದ್ರೆ ಇಲ್ಲ ಗುರು, ಸಿನಿಮಾದಲ್ಲಿ ಇನ್ನೂ ಬೇರೆ ಬೇರೆ ಎಲಿಮೆಂಟ್ಸ್ ಇದೆ, ಹಲವು ಕ್ಯಾರೆಕ್ಟರ್ಗಳು, ಪಾತ್ರಗಳಿದಾವೆ. ಸೊ ಆ ಪಾತ್ರಗಳೆಲ್ಲ ಹೇಗೆ ಈ ಸ್ಕ್ಯಾಮ್ಗೆ ಸಿಕ್ಕಾಕೊಳ್ತವೆ, ಅದರಲ್ಲಿ ನಟ ಧನುಷ್ ಮತ್ತು ರಶ್ಮಿಕಾ ಪಾತ್ರವಾದರೂ ಏನು ಅಂತ ತಿಳ್ಕೊಬೇಕಂದ್ರೆ ನೀವು ಕುಬೇರ ಸಿನಿಮಾನ ನೋಡಲೇಬೇಕು ಅಂತ ಹೇಳ್ತೀನಿ. ಇನ್ನ ಸಿನಿಮಾದ ಮೇಕಿಂಗ್ ಬಗ್ಗೆ ನೋಡೋದಾದ್ರೆ, ಮೊದಲಿಗೆ ಸಿನಿಮಾದ ಕಲಾವಿದರು ನಿಜವಾಗ್ಲೂ ಅವರಿಗೆ ಮಾಡಿರೋ ಲುಕ್ಕು ಮತ್ತು ಅವುಗಳ ಡಿಸೈನ್ ಸೂಪರ್ ಆಗಿದೆ. ಪ್ರತಿಯೊಂದು ಪಾತ್ರಗಳಿಗೂ ಒಂದು ಆರ್ಕ್ ಇದೆ, ಪ್ರತಿ ಪಾತ್ರಗಳಿಗೂ ಒಂದು ಮೋಟಿವೇಶನ್ ಇದೆ, ಎಮೋಷನ್ ಇದೆ. ಇನ್ನ ಇಲ್ಲಿ ಮುಖ್ಯವಾಗಿ ಕಾಣೋದು ಮೂರು ಜನ, ಅಂದ್ರೆ ನಾಗಾರ್ಜುನ, ರಶ್ಮಿಕಾ ಹಾಗೂ ಧನುಷ್ ಪಾತ್ರಗಳು. ಮೂರು ಜನ ಎಂದಿನಂತೆ ಅವರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅದರಲ್ಲೂ ಭಿಕ್ಷುಕನಾಗಿ ಧನುಷ್ ಅವರು ತುಂಬಾನೇ ಡೆಡಿಕೇಶನ್ ಹಾಕಿ ಆಕ್ಟ್ ಮಾಡಿರೋದು, ಅವರ ಆ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಥ್ರೂ ಔಟ್ the movie ಆ ಬೆಗ್ಗರ್ ಕ್ಯಾರೆಕ್ಟರ್ನ ಮೇಂಟೈನ್ ಮಾಡಿರೋದು, ಅದರಲ್ಲೂ ಧನುಷ್ ಅವರ ಬಲಗೈ ಮುರಿದೋಗಿರೋದನ್ನ ಪೂರ್ತಿ ಸಿನಿಮಾ ಮೇಂಟೈನ್ ಮಾಡಿರೋದು ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತೀನಿ. ಇನ್ನು ರಶ್ಮಿಕಾ ಅವರ ಎಂಟ್ರಿ ಸ್ವಲ್ಪ ತಡವಾಗಿದ್ರೂ ಮುಂದೆ ಆ ಪಾತ್ರ ಮತ್ತೆ ಅದನ್ನು ತಗೊಂಡೋಗಿರೋ ರೀತಿ ನಿಜವಾಗ್ಲೂ ನಿರ್ದೇಶಕ ಶೇಖರ್ ಕಮಲ್ ಅವರ ಎಫರ್ಟ್ ಮತ್ತು ರೈಟಿಂಗ್ಸ್ ಗೆದ್ದಿದೆ ಈ ಒಂದು ವಿಚಾರದಲ್ಲಿ. ಇನ್ನು ನಿರ್ದೇಶಕ ಶೇಖರ್ ಕಮಲ್ ಅವರು ಹೇಳಬೇಕು ಅಂತ ಇರೋ ವಿಷಯ ಮತ್ತೆ ಆ ಮೆಸೇಜ್ನ ಈ ಮೂರು ಪಾತ್ರಗಳ ಮುಖಾಂತರ ಸಮಾಜಕ್ಕೆ ತಲುಪಿಸಿದ್ದಾರೆ ಅಂತ ಹೇಳ್ತೀನಿ. ಇನ್ನು ಸಿನಿಮಾ ಫಸ್ಟ್ ಹಾಫ್ನಲ್ಲಿ ಬರೋ ಆ ಫೈಟು ಅಂದರೆ ನಾಯಿಗಳನ್ನು ಬಳಸಿ ಮಾಡಿರೋ ಫೈಟ್ ಪ್ಲಾನ್ ಚೆನ್ನಾಗಿದೆ, ನೋಡುಗರಿಗೆ ಕನೆಕ್ಟ್ ಆಗುತ್ತೆ. ಇನ್ನು ಬೀದಿಯಲ್ಲಿ ಭಿಕ್ಷೆ ಬೇಡೋರಿಗೆ ಏನಾದರೂ ಯಾರು ಕೇಳೋರಿಲ್ಲ ಅನ್ನೋ ಆ ಒಂದು ಸಂದೇಶ ಅವರ ಏಳಿಗೆಗೆ ಯಾರಾದರೂ ನಿಲ್ತಾರಾ ಅನ್ನೋ ಒಂದು ಕನ್ಸರ್ನ್ ಸಿನಿಮಾ ನೋಡುಗರಿಗೆ ಕಾಡೋ ಥರ ಪ್ರೆಸೆಂಟ್ ಮಾಡಿದ್ದಾರೆ. ಅದನ್ನು ಅಲ್ಲಲ್ಲಿ ಬರೋ ಎಮೋಷನ್ ಬ್ಲಾಕ್ಗಳಲ್ಲಿ ಧನುಷ್ ಅವರ ಡೈಲಾಗ್ಗಳಲ್ಲಿ ಹೇಳಿಸಿರೋದು ಇಷ್ಟ ಆಯಿತು. ಇನ್ನು ಸಿನಿಮಾದ ಕಥೆನ ಪ್ಲೇಸ್ ಮಾಡಿರೋ ಲೊಕೇಶನ್ಸ್ ಸೊಗಸಾಗಿದ್ದು ಫುಲ್ ರಾ ಅಂಡ್ ರಸ್ಟಿಕ್ ಆಗಿ ತುಂಬ ರಿಯಲಿಸ್ಟಿಕ್ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದು ಸಿನಿಮಾದ ಕ್ಯಾಮ್ರಾ ವರ್ಕ್ ಸೊಗಸಾಗಿದೆ. ನಿಕೇತ್ ಬೊಮ್ಮಿರೆಡ್ಡಿ ಅವರ ರಿಯಲಿಸ್ಟಿಕ್ ಫ್ರೇಮ್ಗಳು ಮಸ್ತ್ ಮಜಾ ಕೊಡ್ತವೆ ಅಂತ ಹೇಳ್ತೀನಿ. ಇನ್ನು ಇಲ್ಲಿ ಮುಖ್ಯವಾಗಿ ಗಮನ ಸೆಳೆಯೋದು ಅಂದರೆ ಅದು ದೇವಿಶ್ರೀ ಅವರ music and B G M. ನಿಜವಾಗ್ಲೂ ಸಿನಿಮಾ ಬೋರ್ ಹೊಡೆಯೋ ಜಾಗದಲ್ಲೆಲ್ಲ ನೀಟಾಗಿ ಫಿಲ್ ಮಾಡಿದ್ದಾರೆ. ಮೂರು ಕಾಲು ಗಂಟೆ ಸಿನಿಮಾನ ನೋಡೋ ಹಾಗೆ ಮಾಡಿದ್ದಾರೆ. ಅದರಲ್ಲೂ ಕೆಲವು ಎಮೋಷನ್ ಬ್ಲಾಕ್ಗಳು ಮಾಡಿರೋ ಮ್ಯೂಸಿಕ್ ಧನುಷ್ ಅವರ ಮೋಟಿವೇಶನ್ ಸಮಯದಲ್ಲಿ ಆ ದೇವಸ್ಥಾನದ ಮೆಟ್ಟಲು ಹತ್ತಬೇಕಾದ್ರೆ ಬರೋ ಬಿಟ್ ಸಾಂಗು ಎಲ್ಲಾನು ನೋಡುಗರನ್ನ ಕಾಡುತ್ತೆ. ಇದೊಂದು ಸ್ಲೋ ಬೇಸ್ ಸಿನಿಮಾ ಆದ್ರಿಂದ ದೇವಿಶ್ರೀ ಪ್ರಸಾದ್ ಅವರ ಆರ್ ಆರ್ಗೆ ತುಂಬ ಸ್ಪೇಸ್ ಸಿಕ್ಕಿದೆ, ಅದನ್ನು ತುಂಬ ನೀಟಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಇನ್ನು ಸಿನಿಮಾದಲ್ಲಿ ಬರೋ ಡೈಲಾಗ್ಗಳು ಕೂಡ ವರ್ಕ್ ಆಗಿದೆ. ಕೆಲವೊಂದು ಕಡೆ ಬರೀ ಕ್ಯಾಮ್ರಾ ಆ್ಯಂಗಲ್ನಿಂದನೇ ವಿಷಯ ಕನ್ವೆ ಮಾಡಿರೋದು ಇಷ್ಟ ಆಯಿತು. ಕಲ್ಕತ್ತಾ, ವಾರಣಾಸಿ, ಬಾಂಬೆ, ತಿರುಪತಿ, ಹೈದರಾಬಾದ್ ಹೀಗೆ ಹಲವಾರು ಜಾಗಗಳಲ್ಲಿ ಶೂಟ್ ಮಾಡಿದ್ದು ಸಿನಿಮಾ ಪ್ರೊಡಕ್ಷನ್ ವ್ಯಾಲ್ಯೂ ಕೂಡ ಕಾಣುತ್ತೆ. ಅಂಡ್ ಒಂದು ಹಾಡು ಹೋಗಿ ಬಾ ಹೋಗಿ ಬಾ ನನ್ನ ಗೆಳೆಯ ರಿಯಲಿಸ್ಟಿಕ್ ಆಗಿದ್ದು ರಿಚ್ ಆಗಿ ಮೂಡಿ ಬಂದಿದೆ. ಇನ್ನು ಸಿನಿಮಾದ ಮೈನಸ್ ಏನು ಅಂತ ನೋಡೋದಾದ್ರೆ ಒಂದು ನಾರ್ಮಲ್ ಕಮರ್ಷಿಯಲ್ ಟೆಂಪ್ಲೇಟ್ನ ಕಥೆಯನ್ನ ಮೂರು ಕಾಲು ಗಂಟೆ ಎಳ್ಕೊಂಡು ಹೋಗಿದ್ದು ಕಷ್ಟ ಆಯಿತು. ನೀಟಾಗಿ ಚಿಕ್ಕದಾಗಿ ಪ್ಲಾನ್ ಮಾಡಿದ್ರೆ ಒಂದು ಕಮರ್ಷಿಯಲ್ ಸಿನಿಮಾ ರೀತಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತೀನಿ. ಇನ್ನು ಸಿನಿಮಾ ತುಂಬ ಲೆಂತ್ ಇರೋದ್ರಿಂದ ಕೆಲವು ಕಡೆ ಸಪ್ಪೆ ಅನ್ಸುತ್ತೆ, ಕತೆ ಸುತ್ತಿದ್ದ ಕಡೆನೇ ಸುತ್ತೋದ್ರಿಂದ ಬೋರ್ ಹೊಡೆಸುತ್ತೆ. ಇನ್ನು ಸೆಕೆಂಡ್ ಹಾಫ್ನಲ್ಲಿ ಆ ಭಿಕ್ಷುಕರ ಎಪಿಸೋಡ್ ಹಾಗೂ ನಾಗಾರ್ಜುನ ಅವರ ಮೋಟಿವೇಶನ್ ನಂತರ ಸಿನಿಮಾ ಇಷ್ಟ ಆಗುತ್ತೆ. ಧನುಷ್ ಇದ್ದಾರೆ, ನಾಗಾರ್ಜುನ್ ಇದ್ದಾರೆ ಅಂತ ಏನಾದರೂ ಕಮರ್ಷಿಯಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಥಿಯೇಟರ್ಗೆ ಬಂದರೆ ಬೇಜಾರಾಗೋದು ಖಂಡಿತ. ಇನ್ನು ಸಿನಿಮಾ ನನಗೆ ಆವರೇಜ್ ಒಂದು ನಾರ್ಮಲ್ ಫೀಲ್ ಕೊಡ್ತು. ಥಿಯೇಟರ್ ಎಕ್ಸ್ಪೀರಿಯನ್ಸ್ ನಾರ್ಮಲ್ ಅಂತ ಹೇಳ್ತೀನಿ. ಒಂದು ಸಾರಿ ಸಿನಿಮಾ ನೋಡೋಕ್ಕೆ ತೊಂದರೆ ಇಲ್ಲ. ಇನ್ನು ಸಿನಿಮಾನ ಪೂರ್ತಿ ಫ್ಯಾಮಿಲಿ ಥಿಯೇಟ್ರಲ್ಲಿ ನೋಡ್ಬೋದಾ ಅಂತ ಕೇಳಿದ್ರೆ ನಿಮ್ಮ ಹತ್ರ ಮೂರು ಕಾಲು ಗಂಟೆ ಥಿಯೇಟ್ರಲ್ಲಿ ಕೂರೋಕ್ಕೆ ಸಮಯ ಇದ್ದರೆ, ಶೇಖರ್ ಕಮಲ್ ಅವರ ಸ್ಲೋ ಬೇಸ್ ಸಿನಿಮಾಗಳು ಇಷ್ಟ ಆಗಿದ್ರೆ ಕುಬೇರ ಕೂಡ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಅಂಡ್ ಇದಿಷ್ಟು ಕುಬೇರ ಸಿನಿಮಾ ನೋಡಿ ಹೇಳ್ಬೇಕು ಅಂತ ಅನಿಸಿದ ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವು ಈಗಾಗಲೇ ಸಿನಿಮಾ ನೋಡಿದ್ರೆ ನಿಮ್ಗೇನನ್ನಿಸ್ತು, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ರಿವ್ಯೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.